ಏನ್ ಹೇಳಿದ್ರಿ ಇವ ಕಾಕ?
ಆ ತಂಗಿ, ನೀ ಜಾನಪದ ಹಾಡ್ಲಕತ್ತಿ ಕರೆ.
ಹಾ.
ಅದು ನೀ ಹಾಡೋದಲ್ಲ.
ಯಾರ್ ಹಾಡುದ್ರಿ ಇವ ಅದು?
ಗಣ ಮಕ್ಕಳು ಹಾಡೋದತ್ತ ಹೇಳಿ.
ಕಾಕ ಹೇಳ್ಯಾರ್ರಿ ಇವ ಮಾತ.
ಇಲ್ಲ, ಕಾಕ ಇಂಕ ಬಾಂಡ ಮೇಲೆ ಬರ್ದಾನೇನತ್ತೀನಿ.
ಯಾರಿಗ್ ಗೊತ್ತ್ರಿವ?
ಈಗ ಗಣಮಕ್ಳು ಅಷ್ಟೇ ಹಾಡಬೇಕಂತೇಳಿ.
ಹೌದ್ ಹೌದ್.
ಎದ್ರ ಅಲ್ಲ ವಯಸ್ಸ.
ಹೌದ್ರಿಪ್ಪ.
ಇನ್ನ ಅರ್ಧ ಅದ ಕರೆ ಅನ್ನಿ ಪಾರನ ಬಗ್ಗೆ ತಲೆ ಕೆಡ್ಸ್ಕೋಬೇಡ ತಿನ್ನ.
ಹೌದ್ ಹೌದ್ರಿಪ್ಪ.
ಹೌದಿಲ್ಲ? ಚಾಲದಾಟಿ ಹೆಂಗ?
ಹೆಂಗ್ರಿವ?
ಹೊಸದಾಗಿ ಹೋದಾಗಿಂದ ಗೆಳತಿ ನನಗ ಬರ ನಿನ್ನ ಚಿಂತಿ. ಹೊಸದಾಗಿ ಹೋದಾಗಿಂದ ಗೆಳತಿ ನನಗ ಬರ ನಿನ್ನ ಚಿಂತಿ. ಏ ಗುರುವೇನ ಇದೆಲ್ಲಿದು?
ಇದು ಅಡ್ಬಿಟ್ರಾಗ ತಿರ್ಸಕ್ ತಾಳವ.
ಇರಬೇಕು ದಯ ಗುರುವಿನ ಮಯ, ಇರಬೇಕ ದಯ, ನಡೆಯುವುದು ನಮ್ಮ ಜೀವನ. ಅಮೋಘ ಸಿದ್ಧನ ಸೇವೆ ಮಾಡಿದರ ಜಲಮಾಗುವುದು ಪಾವನ. ನನ್ನ ಗುಡ್ಡದ ಒಡೆಯನ ಸೇವೆ ಮಾಡಿದರ ಜಲಮಾಗುದ
ಮಾಡಿದರ ಪಾವನ.
ಏ ಗುರುವಿನ ಮಯ ಇರಬೇಕು ದಯ, ಗುರುವಿನ ಮಯ ಇರಬೇಕು ದಯ, ನಡೆಯುವುದು ನಮ್ಮ ಜೀವನ.
ಉದಯ ಜೀವನ.
ಅಮೋಘ ಅಮೋಘ ಏ ಅಮೋಘ ಸಿದ್ಧನ ಸೇವೆ ಮಾಡಿದರ ಜನ್ಮಗುದು
ಪಾವನ.
ಓ ಗುಡ್ಡದ ಒಡೆಯನ ಸೇವೆ ಮಾಡಿದರ ಜನ್ಮಗುದು
ಪಾವನ.
ಏ ಗುರುವಿನ ಮಯ ಇರಬೇಕು ದಯ, ನಡೆಯುವುದು ನಮ್ಮ ಜೀವನ. ಅಮೋಘ ಸಿದ್ಧನ ಸೇವೆ ಮಾಡಿದರ ಜಲಮ ಗುದು
ಪಾವನ.
ನನ್ನ ಗುಡ್ಡದ ಒಡೆಯನ ಸೇವೆ ಮಾಡಿದರ ಜಲಮಾಗುದು
ಪಾವನ.
ಏ ಗುರುವಿನ ಮಯ ಇರಬೇಕು ದಯ, ಗುರುವಿನ ಮಯ ಇರಬೇಕು ದಯ, ನಡೆಯುವುದು ನಮ್ಮ ಜೀವನ. ಅಮೋಘ ಸಿದ್ಧನ ಸೇವೆ ಮಾಡಿದರ ಜನ್ಮಾಗುದು
ಪಾವನ.
ನನ್ನ ಗುಡ್ಡದ ಒಡೆಯನ ಸೇವೆ ಮಾಡಿದರ ಜನ್ಮಾಗುದು
ಪಾವನ.
ಏ ಗುರುವಿನ ಕರಕೊಂಡು ಧರೆಗೆ ಇಳದಾನ. ಓ ಶಿವಂಪುರ ಹಟ್ಟ್ಯಾಗ ಶಿವಮಾಯಿಯ ಜ್ಞಾನ. ಏ ಗುರುವಿನ ಕರಕೊಂಡು ಧರೆಗೆ ಇಳದಾನ. ಏ ಶಿವಂಪುರ ಹಟ್ಟ್ಯಾಗ ಶಿವಮಾಯಿಯ ಜ್ಞಾನ. ಆ ಮೊಮ್ಮೆಟ ಕಮ್ಮಗೆ ಮಾಡ್ಯಾನ ಠಿಕಾನ, ಬಂದ ಭಕ್ತರೆಲ್ಲ ಮಾಡ್ಯಾರೋ ಮೊಮ್ಮೆಟ ಕಮ್ಮಗೆ ಮಾಡ್ಯಾನ ಠಿಕಾನ, ಬಂದ ಭಕ್ತರೆಲ್ಲ
ಮಾಡ್ಯಾರೋ ಶರಣ. ಮಾಡ್ಯಾರೋ ಶರಣ.
ಏ ಬಂದ ಸಂಕಟ ಬೈಲ ಮಾಡಲಕ ಗುರುವಾದವರ ಕರುಣ. ಅಮೋಘ ಸಿದ್ಧನ ಸೇವೆ ಮಾಡಿದರ ಜನ್ಮಾಗುದು
ಪಾವನ.
ನನ್ನ ಗುಡ್ಡದ ಒಡಿಯನ ಸೇವೆ ಮಾಡಿದರ ಜನ್ಮಾಗುದು
ಪಾವನ.
ಏ ಗುರುವಿನ ಮಯ ಇರಬೇಕು ದಯ, ಗುರುವಿನ ಮಯ ಇರಬೇಕು ದಯ, ನಡೆಯುವುದು ನಮ್ಮ ಜೀವನ. ಅಮೋಘ ಅಮೋಘ ಏ ಅಮೋಘ ಸಿದ್ಧನ ಸೇವೆ ಮಾಡಿದರ ಜನ್ಮಾಗುದು
ಪಾವನ.
ನನ್ನ ಗುಡ್ಡದ ಒಡೆಯನ ಸೇವೆ ಮಾಡಿದರ ಜನ್ಮಾಗುದು
ಪಾವನ.
ಏ ಜಬಗೊಂಡ ಕಣ್ಣವ ಇರುವುದು ಠಿಕಾಣ. ಓ ಸೊಲ್ಲಾಪುರ ಜಿಲ್ಲೆ ನಾತ್ಯ ಪೋತ್ಯ ಸ್ಥಾನ.
ಏ ಜಬಗೊಂಡ ಕಣ್ಣವ ಇರುವುದ ಠಿಕಾನ, ಓ ಸೊಲ್ಲಾಪುರ ಜಿಲ್ಲೆ ನಾತ.
ನಾತೆ ಪೋತೆ ಸ್ಥಾನ.
ಏ ಮದುವೆಯಾಗಿ ಎಷ್ಟ ವರ್ಷ ಕಳೆದಾರ ದಿನ, ಮಕ್ಕಳಿಲ್ಲದಕ್ಕಾಗಿ ಮಾಡ್ಯಾರೋಚನ. ಮದುವೆಯಾಗಿ ಎಷ್ಟ ವರ್ಷ ಕಳೆದಾರ ದಿನ, ಮಕ್ಕಳಿಲ್ಲದಕ್ಕಾಗಿ
ಮಾಡ್ಯಾರ ಯೋಚನ.
ಏ 12 ದೇವರಿಗೆ ಹರಕೆ ಹೊತ್ತರು
ದೊರಲಿಲ್ಲವರಿಗೆ ಸಂತಾನ.
ಏ ಹೊಸದಾಗಿ ಹೆಂಗ ಹೆಂಗ ಚಾಲ ದಾಟಿ
ಹೆಂಗ್ರಿವ ಚಾಲ ದಾಟಿ?
ಈಗ ಹೇಳೋದದ.
ಹೇಳ್ರಿವ.
ಆಚೆ ಕಡೆ ಮೇಲಿನೊಳಗ ತಳಗ ಮಾತಾಡ್ತಕ್ಕಂತ ಅನ್ನೋರೇನ್ ಕಾಕೋರ ಗೊತ್ತಿಲ್ಲ.
ಹೌದು ಕಾಕ ಅವ್ರಿ.
ಕಾಕವ್ರು ಹೇಳಿದ್ರ ಅವರು, ಆ ತಂಗಿ ನೀ ಜಾನಪದ ಹಾಡಕತ್ತಿ ಕರೆ, ಅದು ನೀ ಹಾಡೋದಲ್ಲ, ಗಣ ಮಕ್ಕಳು ಹಾಡೋದತ್ತ ಹೇಳಿ.
ಏನ್ ಹೇಳಿದ್ರಿವ ಕಾಕ? ಹಾ, ಯಾರ್ ಹಾಡುದ್ರಿವ ಅದು? ಕಾಕ ಹೇಳ್ಯಾರಿವ ಮಾತ.
ಇಲ್ಲ ಕಾಕ ಇಂಕ ಬಾಂಡ ಮೇಲೆ ಬರ್ದಾನೇನತ್ತಿನ್ನೆ, ಈಗ ಗಣಮಕ್ಳು ಅಷ್ಟೇ ಹಾಡಬೇಕಂತೇಳಿ
ಯಾರಿಗ್ ಗೊತ್ತಿರಿವ? ಹೌದ್ ಹೌದ್.
ಎದ್ರ ಅಲ್ಲ ಇರ್ಲಿ, ಹಂಗೇನ್ ಇರುದಿಲ್ಲ ಅದು.
ಹೆಂಗ್ರಿವ?
ಆ ಜಾನಪದ ಹಾಡಕದ ಯಾರು ಬಿ ಹಾಡಬಹುದು ಅದು, ಹೌದಿಲ್ಲ?
ಹೌದ್ ಹೌದ್. ಹೌದ್ರಿಪ್ಪ.
ಎಲ್ಲಾರು ಸಹಿತ ಹಾಡಬಹುದು. ಅದನ್ನೇನ ಕಾಕ ನೀ ಹೆಂಗ ಇದು ಗಣ ಮಕ್ಳೇ ಹಾಡಬೇಕು, ಇದು ಹೆಣ್ಣು ಮಕ್ಳೇ ಹಾಡ್ಬೇಕಂತೇಳಿ ನೀ ಏನ ಅದು ತಲೆ ಆಡ ತಲೆ ಕೆಡ್ಸ್ಕೋಬೇಡ ನೀ.
ಹೌದ್ ಹೌದು.
ಯಾಕ ಅರ್ಧ ಹೋಗ್ಯದ ವಯಸ್ಸ, ಇನ್ನ ಅರ್ಧ ಅದ ಕರೆ ಅನ್ನಿ ಪಾರನ ಬಗ್ಗೆ ತಲೆ ಕೆಡ್ಸ್ಕೋಬೇಡ ತಿನ್ನ, ಹೌದಿಲ್ಲ?
ಹೌದ್ರಿಪ್ಪ. ಹೌದ್ ಹೌದ್ರಿಪ್ಪ. ಹೌದ್.
ಇನ್ನ ಅರ್ಧ ಅರ್ಧ ಹೋಗ್ತದ ಜಲ್ದಿನಿ.
ಹೌದ್.
ಇರ್ಲಿ, ಚಾಲದಾಟಿ ಹೆಂಗ ಹೊಸದಾಗಿ ಹೋದಾಗಿಂದ ಗೆಳತಿ ನನಗ ಬರ ನಿನ್ನ ಚಿಂತಿ, ಹೊಸದಾಗಿ ಹೋದಾಗಿಂದ ಗೆಳತಿ ನನಗ ಬರ ನಿನ್ನ ಚಿಂತಿ.
ಇರ್ಲ್ರಿಪ್ಪ. ಹೆಂಗ್ರಿವ?
ಏ ಗುರುವಿನ ಮಯ ಇರಬೇಕು ದಯ, ಗುರುವಿನ ಮಯ ಇರಬೇಕು ದಯ, ನಡೆಯುವುದು ನಮ್ಮ ಜೀವನ. ಅಮೋಘ ಸಿದ್ಧನ ಸೇವೆ ಮಾಡಿದರ ಜನ್ಮಾಗುದು ಪಾವನ. ಅನ್ನಗುಡ್ಡದ ಒಡೆಯನ ಸೇವೆ ಮಾಡಿದರ ಜನ್ಮಾಗುದು ಪಾವನ.
ಏ ಮಕ್ಕಳಿಲ್ಲದಕ್ಕಾಗಿ ಎಲ್ಲರಿಗೆ ಸಮಾಧಾನ, ಓ ನಿಂದೆ ಆಡತಿದ್ರು ಊರಾಗಿನ.
ಊರಾಗಿನ ಜನ
ಆ ಎಷ್ಟು ಐಶ್ವರ್ಯ ಇದ್ದರೆ ಏನ ನಮ್ಮ
ನಮ್ಮ ಪಾಲಿಗೆ ದೇವರ ಮುಚ್ಚಾನ ಕಣ್ಣ,
ಎಷ್ಟು ಐಶ್ವರ್ಯ ಇದ್ದರೆ ಏನ ನಮ್ಮ ಪಾಲಿಗೆ
ದೇವರ ಮುಚ್ಚಾನ ಕಣ್ಣ.
ಏ ಮಧ್ಯರಾತ್ರಾಗ ಎದ್ದು ಸತಿಪತಿಯ ಬಾರು
ಕೊಡ್ಬೇಕಂದ್ರ ಪ್ರಾಣ.
ಏ ಅಮೋಘ ಸಿದ್ಧನ ಸೇವೆ ಮಾಡಿದರ ಜನ್ಮಾಗೋದ ಪಾವನ. ನನ್ನ ಗುಡ್ಡದ ಒಡೆಯನ ಸೇವೆ ಮಾಡಿದರ ಜನ್ಮಾಗೋದ ಪಾವನ.
ಏ ಗುರುವಿನ ಮಯ ಇರ್ಬೇಕು ದಯ, ಗುರುವಿನ ಮಯ ಇರ್ಬೇಕು ದಯ, ನಡೆಯುವುದು ನಮ್ಮ ಜೀವನ.
ಏ
ಅಮೋಘ ಏ ಅಮೋಘ ಸಿದ್ಧನ ಸೇವೆ ಮಾಡಿದರ ಜನ್ಮಾಗುದು ಪಾವನ. ನನ್ನ ಗುಡ್ಡದ ಒಡೆಯನ ಸೇವೆ ಮಾಡಿದರ ಜನ್ಮಾಗುದು ಪಾವನ.
ತಮ್ಮ ತಾಯಿ ಬಳದವ್ರ ಕೂತಾರ ಮಾತಾಡೋದ, ಕಾಕಗಳು ಮಾತಾಡಂದ್ರ ಮಾತಾಡ್ತೇವಿ. ಇನ್ನ ಎರಡು ನೋಡಿದ ನನ್ನ ಚಾಲ ಮುಗಿಸ್ಕೊಡಪ್ಪ ಅಂತಂದ್ರ ಕೊಟ್ಟು ಬಿಡ್ತೀವಿ. ಸಾಕೊಂಡ್ರಿ? ಹಾ, ಮಕ್ಕಳಿಲ್ಲದಕ್ಕಾಗಿ ಎಲ್ಲರಿಗೆ ಸಮಾಧಾನ. ಏ ನಿಂದೆ ಆಡತಿರೋ
ಗೇನ ಜಾನ.
ಆ ಎಷ್ಟು ಐಶ್ವರ್ಯ ಇದ್ದಾರೆ
ನಮ್ಮ ಪಾಲಿ ದೇವರ ಮುಚ್ಚಾನ ಕಣ್ಣ.
ಎಷ್ಟು ಐಶ್ವರ್ಯ
ಇದ್ದಾರೆ ನಮ್ಮ ಪಾಲಿಗೆ ದೇವರ ಮುಚ್ಚಾನ ಕಣ್ಣ.
ಏ ಮಧ್ಯರಾತ್ರಾಗ ಎದ್ದು ಸತಿ ಪತಿಯ ಬಾರು
ಕೊಡ್ಬೇಕಂದ್ರ ಪ್ರಾಣ.
ನಾ ಹಾಡೋದೇ ಇಲ್ಲ, ಅಟ್ಟಿ ನಿಂದ್ರ ನೀವು ಒಂದೇ ತಳಗಿದ್ರು 1000 ರೂಪಾಯಿ ಕೊಡೋದಿಲ್ಲ. ಏಯ್ ಅಮೋಘ ಸಿದ್ಧನ ಸೇವೆ ಮಾಡಿದರ ಜಲಮ ಗೋದ ಪಾವನ. ನನ್ನ ಗುಡ್ಡದ ಒಡೆಯನ ಸೇವೆ ಮಾಡಿದರ ಜಲಮ ಗೋದ ಪಾವನ.
ಏ ಗುರುವಿನ ಮಯ ಇರ್ಬೇಕು ದಯ, ಗುರುವಿನ ಮಯ ಇರ್ಬೇಕು ದಯ, ನಡೆಯುವುದು ನಮ್ಮ ಜೀವನ. ಅಮೋಘ ಸಿದ್ಧನ ಸೇವೆ ಮಾಡಿದರ ಜನ್ಮಾಗುದು ಪಾವನ. ನನ್ನ ಗುಡ್ಡದ ಒಡೆಯನ ಸೇವೆ ಮಾಡಿದರ ಜನ್ಮಾಗುದು ಪಾವನ.
ಏ ಯೋಗಿಯ ಮೋಕ್ಷದಾಗ್ಯದ ಅರವನ, ಓ ದೇವಲೋಕದ
ಕೊರವಿಗೆ ಕಳವ್ಯಾನ.
ಏ ಗೌಡರ ಮಣಿ ಮುಂದ ಕರ್ವಿ ಒದರ ಲಾಕ್ಷಣ, ಮಕ್ಕಳ ಸಲುವಾಗಿ ಯಾರು ಕೊಡುವೆರಂದ ಪ್ರಾಣ. ಗೌಡರ ಮಣಿ ಮುಂದ ಕೊರ್ವಿ ಒದರ ಲಾಕ್ಷಣ, ಮಕ್ಕಳ ಸಲುವಾಗಿ ಯಾರು ಕೊಡುವೆರಂದ ಪ್ರಾಣ. ಏ ಮಕ್ಕಳ ಬೇಕಾದ್ರ ಮುಮ್ಮೆಟ್ಟ ಗುಡ್ಡಕ್ಕ ಹೊರಿ
ಬೇಡದ್ದು ಮುತ್ತೆ ಕೊಡ್ತಾನ.
ಹೊಸದಾಗಿ ನಾ ಹೆಂಗತ್ತೀನಿ ಹೆಂಗ್ ಬಿಡ್ಬೇಕಲ್ಲಿ. ಹೊಸದಾಗಿ ಹೋದಾಗೆ ಅಂದ ಗೆಳತಿ ನನಗ ಬರ ನಿನ್ನ ಚಿಂತೆ ಚಿಂತೆ ಚಿಂತೆ. ಹೊಸದಾಗಿ ಹೋದಾಗೆಂದ ಗೆಳತಿ ನನಗ ಬರ ನಿನ್ನ ಚಿಂತೆ.
ಏ ಗುರುವಿನ ಮಯ ಇರ್ಬೇಕು ದಯ, ಗುರುವಿನ ಮಯ ಇರ್ಬೇಕು ದಯ, ನಡೆಯುವುದು ನಮ್ಮ ಜೀವನ. ಅಮೋಘ ಅಮೋಘ ಏ ಅಮೋಘ ಸಿದ್ಧನ ಸೇವೆ ಮಾಡಿದರ ಜನ್ಮಾಗುದು ಪಾವನ. ನನ್ನ ಗುಡ್ಡದ ಒಡೆಯನ ಸೇವೆ ಮಾಡಿದರ ಜನ್ಮಾಗುದು ಪಾವನ.
ಏ ಕೊರವಿ ಶಬ್ದ ಕೇಳಿ ಆಗ್ಯಾರ ಹರ್ಷಣ. ಓ ಸತಿಪತಿ ಬಂದಾರ ಮುಮ್ಮೆಟ.
ಮುಮ್ಮೆಟ ಗುಡ್ಡದ ತಾನ.
ಆ ಇದು ಸುತ್ತ ಹಾಕಿ ಮಾಡ್ಯಾರ ಶರಣ ಮೋಗ ಶಬ್ದ ಕರ್ದಾನ.
ತೆರದಾನ ಕರ್ಣ.
ಐದು ಸುತ್ತ ಹಾಕಿ ಮಾಡ್ಯಾರ ಶರಣ ಮೋಗ.
ಅಮೋಘ ಸಿದ್ಧ ತೆರದಾನ ಕರ್ಣ.
ಏ ಸತಿಪತಿ ಕೂಡಿಕೊಂಡು ಉಡಿ ಒಡ್ಡಿ ನಿಂತಾರ.
ನೀರ ಕರಿಕ ಬಂಡರನ.
ಏ ಅಮ್ಮೋಗ ಆಹಾ ಮೋಗ ಸಿದ್ಧಾನ ಸೇವೆ ಮಾಡಿದರ ಜನ್ಮಾಗುದು ಪಾವನ. ನನ್ನ ಗುಡ್ಡದ ಒಡೆಯನ ಸೇವೆ ಮಾಡಿದರ ಜಲಮಾಗುದ ಪಾವನ.
ಏ ಗುರುವಿನ ಮಯ ಇರ್ಬೇಕು ದಯ, ಗುರುವಿನ ಮಯ ಇರ್ಬೇಕು ದಯ, ನಡೆಯುವುದು ನಮ್ಮ ಜೀವನ. ಅಮೋಘ ಸಿದ್ಧನ ಸೇವೆ ಮಾಡಿದರ ಜನ್ಮಾಗುದು ಪಾವನ. ನನ್ನ ಗುಡ್ಡದ ಒಡೆಯನ ಸೇವೆ ಮಾಡಿದರ ಜನ್ಮಾಗುದು ಪಾವನ.
ಏ ಕಾರ್ಯಕ ಬಂಡರ ಮಾಡ್ಯಾರ ಭಕ್ಷಣ. ಆ ಅವನೇ ಹುಟ್ಟಿ ಬಂದ ಮಾಯದ
ಮಾಯದ ಮಾದಣ್ಣ.
ಆ ಮುರಗ ನೂರ ಕವಿ ಹೊಳ್ಳದಂಗ ಕಿರಣ ಚಂದ್ರ ಮಾಸ್ತರ ಮಾಡಿದ ರಚನ. ಮುರಗ ನೂರ ಕವಿ ಹೊಳದಂಗ ಕಿರಣ ಚಂದ್ರ.
ಚಂದ್ರ ಮಾಸ್ತರ ಮಾಡಿದರ ಜನ.
ಏ ಕಂದ ಲಕ್ಷ್ಮಿ ಹಾಡಿ ಹರ್ಷಳ.
ಸತ್ಯಸಿದ್ಧರ ಗಾಯನ.
ಏ ಹೊಸದಾಗಿ ಆ ಹೊಸದಾಗಿ ಏ ಹೊಸದಾಗಿ ಹೋದಾಗಿಂದ ಗೆಳತಿ ನನಗ ಬರ ನಿನ್ನ ಚಿಂತೆ. ಹೊಸದಾಗಿ ಹೋದಾಗಿಂದ ಗೆಳತಿ ನನಗ ಬರ ನಿನ್ನ ಚಿಂತೆ.
ಏ ಗುರುವಿನ ಮಯ ಇರ್ಬೇಕು ದಯ, ಗುರುವಿನ ಮಯ ಇರ್ಬೇಕು ದಯ, ನಡೆಯುವುದು ನಮ್ಮ ಜೀವನ.
ಆ ಓಹೋ ಬರ್ಲಿ.
ಅಮ್ಮೋಗ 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 ಸಿದ್ಧನ ಸೇವೆ ಮಾಡಿದರ ಜನ್ಮಾಗುದು ಪಾವನ. ನನ್ನ ಗುಡ್ಡದ ಒಡೆಯನ ಸೇವೆ ಮಾಡಿದರ ಜನ್ಮಾಗುದು ಪಾವನ.
ಆಗಲೇ ಮಾತಾಡ್ಬೇಡ ಅಂದಾರ, ಸ್ವಲ್ಪ ಹಾಡಿ ಮುಗ್ಸದ ಅದು ಹೆಂಗ? ತಂದೆ ಕೊಡಿಸ ಸೀರೆ ಮದುವೆಯಾಗೋವರೆಗೆ, ತಾಯಿ ಉಡಿಸ ಸೀರೆ ತಾಯಿಯಾಗುವರೆಗೆ, ಬಂದು ಕೊಡಿಸ ಸೀರೆ ಬಣ್ಣ ಹೋಗೋವರೆಗೆ,
ಗಂಡ ಕೊಡಿಸೋ ಸೀರೆ
ಕುಂಕುಮ ಏರುವವರೆಗೆ,
ಹೆಣ್ಣಿನ ಜನ್ಮ ಕಳೆಯುವವರೆಗೆ, ಮಣ್ಣಿನ ಮಮತೆ ಮರೆಯುವವರೆಗೆ,
ಏ ತಂದೆ ಕೊಡಿಸೋ ಸೀರೆ ಮದುವೆಯಾಗೋವರೆಗೆ, ತಾಯಿ ಕೊಡಿಸ ಸೀರೆ ತಾಯಿಯಾಗೋವರೆಗೆ. ಹಸರು ಗಾಜಿನ ಬಳೆಗಳೇ ಸ್ತ್ರೀ ಕುಲದ ಶುಭ ಸ್ವರಗಳೇ, ಹಸರು ಗಾಜಿನ ಬಳೆಗಳೇ ಸ್ತ್ರೀ ಕುಲದ ಶುಭ ಸ್ವರಗಳೇ, ಈ ಕೈ ಬಳೆಗೆ ಶೃಂಗಾರವೇ ಅವು ಗಲ್ಲೆಂದರೆ ಸಂಗೀತವೇ, ಈ ಕೈ ಬಳೆಗೆ ಶೃಂಗಾರವೇ ಅವು ಗಲ್ಲೆಂದರೆ ಸಂಗೀತವೇ.
ನಿಲ್ಲದ ಗಾನ ನಿಮ್ಮದಪ್ಪ ಹಸರು ಗಾಜಿನ ಬಳೆಗಳೇ ಸ್ತ್ರೀ ಕುಲದ ಶುಭ
ಸ್ವರಗಳೇ.